Hi hello, welcome back Ridaskitchen. ಇವತ್ತು ನಾನು ನನ್ನ ಅಜ್ಜಿನ ಕರ್ಕೊಂಡು ನಾನು ಚಿಕ್ಕಮ್ಮನ ಮನೆಗೆ ಹೋಗ್ತಾ ಇದ್ದೆ. ನಾನು ಆಲ್ರೆಡಿ ತಾಯಿ ಮನೆಗೆ ಬಂದಿದ್ದೆ ಅಲ್ಲ, ಸೊ ಹಾಗೆ ಅಜ್ಜಿ ತಾಯಿ ಮನೆಯಲ್ಲಿ ಇದ್ದರು. ಸೊ ಹಾಗೆ ನಾವು ಬೇರೆ ಕಡೆ ಟ್ರಾವೆಲ್ ಮಾಡೋ ಪ್ಲ್ಯಾನಲ್ಲಿದ್ದೇವೆ, ಬ್ಯಾಂಗ್ಳೂರಿಗೆ ಹೋಗೋ ಪ್ಲ್ಯಾನಲ್ಲಿದ್ದೇವೆ. ಹಾಗೆ ಅಜ್ಜಿಗೆ ಟ್ರಾವೆಲ್ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ತುಂಬ ಲಾಂಗ್ ಜರ್ನಿ ಆದ್ದರಿಂದ ಅಜ್ಜಿನ ನಾನು ಚಿಕ್ಕಮ್ಮನ ಮನೆಗೆ ಬಿಟ್ಟು ಬರಲಿಕ್ಕೆ ಕರ್ಕೊಂಡು ಹೋಗಲಿಕ್ಕೆ ರೆಡಿ ಆದೆ. ಆವಾಗ ಚಿಕ್ಕಮ್ಮನೆಗೆ ಹೋಗುವಂಥ ವಿಶೇಷ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಹಾಗೆಯೇ Ridaskitchen ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋಗೆ ಹೋಗೋಣ. ನಾನು ಮಧ್ಯಾಹ್ನ ಅಷ್ಟೊತ್ತಿಗೆ ಹೋಗ್ತಾ ಇರೋದು, ಅಂದರೆ 11 ಗಂಟೆ ಕಳೆದಿತ್ತು. ನಾನು ಮತ್ತು ನನ್ನ ಅಜ್ಜಿ, ಇದು ನನ್ನ ಅಜ್ಜಿ ಆಯಿತಾ, ಅಮ್ಮನ ಅಮ್ಮ, ನನ್ನ ಅಮ್ಮನ ಅಮ್ಮ, ಅಜ್ಜಿ ಅಂತ ನಾವು ಕರೆಯೋದು. ನಾವು ನಮ್ಮ ಬೇರೆ ಲ್ಯಾಂಗ್ವೇಜಲ್ಲಿ ಬೆಲ್ಲಮ್ಮ ಅಂತ ನಾವು ಕರಿತೇವೆ, ಅಲ್ಲಾಂದರೆ ಉಮಾಮ ಅಂತಲೂ ಕರಿತೇವೆ. ನಾನು ಮತ್ತು ನನ್ನ ಮಗಳು ಹೋಗ್ತಾ ಇರೋದು ಅಜ್ಜಿನ ಕರ್ಕೊಂಡು. ಅವರಿಗೆ ನಡೀಲಿಕ್ಕೆ ಆಗೋದಿಲ್ಲ ಅಂತೇಳಿ ಆಟೋ ತರಿಸಿ ಆಟೋದಲ್ಲಿ ಹೋಗ್ತಾ ಇರೋದು. ಜಾಸ್ತಿನೂ ಹೋಗಲಿಕ್ಕಿಲ್ಲ. ನಾನು 2 ವೀಡಿಯೋ ಕೂಡ ಹಾಕಿದ್ದೇನೆ ಚಿಕ್ಕಮ್ಮನ ಮನೆಗೆ ಹೋಗೋದು. ಅಲ್ಲಿಗೆ ಹೋಗೋದು ನಮಗೆ ನಮ್ಮ ತವರ ಮನೆಗೆ ಹೋಗುವಷ್ಟೇ ಫೀಲ್ ಆಗೋದು. ಅಜ್ಜಿ ಮನೆಗೆಲ್ಲ ಹೋಗ್ತೇವಲ್ಲ ಅದೇ ಥರ ಫೀಲ್ ಆಗೋದು, ತುಂಬ ಚೆನ್ನಾಗಾಗೋದು. ನನ್ನ ಕಸಿನ್ ಕೂಡ ಅಲ್ಲಿದ್ದಾಳೆ. ಸೊ ಹಾಗೆ ನಾವು ಹೋಗ್ತಾ ಇರೋದು ಮಧ್ಯಾಹ್ನ ಹೊತ್ತಿಗೆ. ಹಾಗೆ ನೋಡಿ ಅಲ್ಲಿ ರೀಚ್ ಆದ್ವಿ ನಾವು. ಕಸಿನ್ ಆಲ್ರೆಡಿನೆಲ್ಲ ಒರೆಸ್ತಾ ಇದ್ಲು. ಫುಲ್ ಮಳೆ ಆದ್ದರಿಂದ ಫುಲ್ ನೀರಿರುತ್ತಲ್ಲ, ನಿಮ್ಗೆ ಗೊತ್ತಿರೋದು, ಎಷ್ಟು ಜಾಗ್ರತೆ ಮಾಡಿ ನಡ್ಕೊಂಡು ಸಾಕಾಗೋದಿಲ್ಲ. ಹಾಗೆ ಅಲ್ಲಿ ಮಾತಾಡ್ಕೊಂಡು ಸ್ವಲ್ಪ ಹೊತ್ತಾದ ನಂತರ ಅಲ್ಲಿ ಫ್ಯಾಷನ್ ಫ್ರೂಟ್ ಇದೆ ಆಯಿತಾ, ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ ಅಲ್ಲಿ ಫ್ಯಾಷನ್ ಫ್ರೂಟ್ ಇದೆ ಅಂತ ಹೇಳಿ. ಹಾಗೆ ನಾನು ಅಲ್ಲಿ ತರುವ ಅಂತೇಳಿ ಹೋದಾಗ ಕಸಿನ್ ಕೂಡ ಆಲ್ರೆಡಿ ಹೋಗಿದ್ಲು, ನಾ ತರ್ತೇನೆ ಅಂತ ಹೇಳಿ. ಹಾಗೆ ಅವಳ ಹಿಂದೆ ನಾನು ವೀಡಿಯೋ ಮಾಡಲಿಕ್ಕೋಸ್ಕರ ಅವಳ ಹಿಂದೆ ಹೋದೆ. ನೋಡಿ ಫ್ಯಾಷನ್ ಫ್ರೂಟ್ ಇದೆ ನೋಡಿ ಮರದಲ್ಲಿ. ಅದು ಮರ ಇತ್ತ, ಒಂದು ಮರದಲ್ಲಿ ಬೇರು ಹೋಗೋದು, ಅಂದರೆ ಬಳ್ಳಿ ಥರ ಹೋಗುತ್ತೆ, ಅದರಲ್ಲಿ ಆಗೋದು ಬಳ್ಳಿ ಥರ ಆಗಿ ಈ ಥರ ಕಾಯಿ ಆಗೋದು, ತುಂಬ ಚೆನ್ನಾಗಾಗುತ್ತೆ. ನಾನು ಆಲ್ರೆಡಿ ಈ ಫ್ಯಾಷನ್ ಫ್ರೂಟ್ ಕೆಂಪು ಕಲರ್, ರೆಡ್ ಕಲರ್ ನನ್ನ ಮನೆಯಲ್ಲಿ ನಟ್ಟಿದ್ದೇನೆ, ನನ್ನ ಹಸ್ಬೆಂಡ್ ಮನೆಯಲ್ಲಿ. ನೋಡಿ ಈ ಥರ ಇರುತ್ತೆ, ಯೆಲ್ಲೋ ಕಲರ್ ಇದು, ಸ್ವಲ್ಪ ಹುಳಿ ಇರುತ್ತೆ. ನಾನು ಕಟ್ ಮಾಡಿ ನಿಮಗೆ ತೋರಿಸ್ತೇನೆ. ನಾನು ಇದಕ್ಕೆ ಈ ಥರ ಶುಗರ್ ಹಾಕಿ ತಿನ್ನುವ ಅಭ್ಯಾಸ ನನಗಿದೆ. ನನಗಂತೂ ತುಂಬ ಇಷ್ಟ ಆಗೋದು ಶುಗರ್ ಹಾಕಿ ತಿನ್ನೋದು, ಅದರದ್ದೊಂದು ಟೇಸ್ಟ್ ಬೇರೆಯೇ ಅಲ್ವಾ. ಹಾಗೆ ನೋಡಿ ಈ ಥರ ಕಟ್ ಮಾಡಿ, ಎಳನೀರು ನಾವು ಕಟ್ ಮಾಡ್ತೇವಲ್ಲ ಅದೇ ಥರ ಕಟ್ ಮಾಡಿ ನಾನು ಈ ಥರ ಶುಗರ್ ಹಾಕಿ ತಿನ್ನೋದು ತುಂಬ ಚೆನ್ನಾಗಾಗುತ್ತೆ. ಈ ಥರ ಫ್ಯಾಷನ್ ಫ್ರೂಟ್ ತಿನ್ನಲಿಕ್ಕೆ ಜಾಸ್ತಿ ಒಳ್ಳೆಯದಲ್ಲ ಅಂತ ಹೇಳ್ತಾರೆ, ಶುಗರ್ ಪೇಷಂಟಿಗೆಲ್ಲ ಫ್ಯಾಷನ್ ಫ್ರೂಟ್ ಒಳ್ಳೆಯದಂತ ಕೆಲವರು ಹೇಳ್ತಾರೆ. ಬಟ್ ನಂಗೆ ಅದೇನು ಚೆನ್ನಾಗಿ ಗೊತ್ತಿಲ್ಲ ಅಷ್ಟೇನೋ. ಹುಳಿ ಇರುತ್ತೆ, ಶುಗರ್ ಹಾಕಿ ತಿನ್ನೋದು ಸ್ವಲ್ಪ ಸ್ವೀಟಾಗಿ ಮತ್ತು ಹುಳಿ ಎರಡು ಕೂಡ ಬ್ಯಾಲೆನ್ಸಾಗಿ ತುಂಬ ಚೆನ್ನಾಗಾಗುತ್ತೆ. ನೋಡಿ ಈ ಥರ ಇರುತ್ತೆ ತಿನ್ನಲಿಕ್ಕೆ.
ಅಡ್ಡ ಅಡ್ಡ ಅಡ್ಡ.
Iya.
ಬಿಲಿಯುಲ್ಲ.
Juju, come here. ఎందుకు எடுக்கிறே? ఎందుకు எடுக்கிறே? நான் பண்ணல. Juju, come here. Juju, come here. Juju. ಅವನಿಗೆ ಬರೋನುಂಟು ಉಂಟು, ನಿಂಗೆಲ್ಲ ಪೇಡಿ ಉಂಟು.
ಫೋಟೋ ರಿಯಲಿ ಹತ್ರ ಫೋಟೋ ಫುಲ್ ಕಾಣ್ಲೆ. ಈ ಬೆಕ್ಕು ನೋಡಿ ಕ್ಯೂಟ್ ಆಗಿದೆಯಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ ಈ ಬೆಕ್ಕನ್ನು. ತುಂಬ ಕ್ಯೂಟಾಗಿತ್ತು, ತುಂಬ ಚೆನ್ನಾಗಿತ್ತು ಮಾಶಾಲ್ಲ. ಹಾಗೆ ನೋಡಿ, ನಾನು ಕಿಚನ್ಗೆ ಬಂದು ಆಲ್ರೆಡಿ ಚಿಕ್ಕಮ್ಮ ಇಲ್ಲಿ ಕರಿ ಎಲ್ಲ ಮಾಡ್ತಾಯಿದ್ರು. ಅಂಜೂರ ಇದೆಯಲ್ಲ, ಅಂಜೂರ ಕಾಯಿ ಅಂಜೂರ ಆಯಿತಾ, ಹಣ್ಣಾಗಿರೋದಲ್ಲ, ಮಾರ್ಕೆಟಲ್ಲೆಲ್ಲ ಸಿಗುತ್ತಲ್ಲ ಡ್ರೈ ಅಂಜೂರ, ತುಂಬ ಒಳ್ಳೆಯದು ಹೆಲ್ತಿಗೆ. ಅದ್ರ ಕಾಯಿ ಇದೆಯಲ್ಲ, ಅದು ಕಾಯಿ ಬರುತ್ತೆ, ಹಣ್ಣಾಗೋ ಮುಂಚೆ ಕಾಯಿ ಇರುತ್ತಲ್ಲ, ಅದರದ್ದು ಪಲ್ಯ ಹೆಲ್ತಿಗೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ಮಣ್ಣಿನ ಪಾತ್ರೆಯಲ್ಲಿ ಇಲ್ಲಿ ಚಿಕ್ಕಮ್ಮನ ಮನೆಯಲ್ಲಿ ಫುಡ್ ಮಾಡೋದು ನಿಮ್ಗೆ ಗೊತ್ತಿರ್ಬೋದು ನಿಮಗೆಲ್ರಿಗೂ ಕೂಡ. ಹಾಗೆ ನೋಡಿ, ರೈಸ್ ಕೂಡ ಮಣ್ಣಿನ ಪಾತ್ರೆಯಲ್ಲೇ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನಾವು ಇಲ್ಲಿ ಬ್ಲ್ಯಾಕ್ ರೈಸ್ ಯೂಸ್ ಮಾಡ್ತೀವಿ ಇಲ್ಲಿ, ಕುಚ್ಚಲಕ್ಕಿ, ಅದು ಊರಿದ್ದೇ ಅಕ್ಕಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನಾನು ಊಟ ಮಾಡಲಿಕ್ಕೆ ರೆಡಿ ಆದ, ಆಲ್ರೆಡಿ ಲೇಟ್ ಆಗಿದೆ. ನಾವು ಹೋಗೋ ಪ್ಲ್ಯಾನಲ್ಲಿದ್ದೇವೆ, 4, 4:30 ಗಂಟೆ ಹೋಗೋ ಪ್ಲ್ಯಾನಲ್ಲಿ. ಹಾಗೆ ನಾನು ಊಟ ಮಾಡಲಿಕ್ಕೆ ರೆಡಿ ಆದೆ, ಅವರೆಲ್ಲ ಮತ್ತೆ ಮಾಡುವ ಅಂತ ಹೇಳಿದರು. ಹಾಗೆ ನಾನು ಮತ್ತು ಮಗಳು ಬೇಗ ಊಟ ಮಾಡುವಂತೇಳಿ ನೋಡಿ, ಮಣ್ಣಿನ ಪಾತ್ರೆಯಲ್ಲಿ ಮಾಡಿರುವಂತಹ ಅಂಜೂರಕಾಯಿದು ಪಲ್ಯ ತುಂಬ ಟೇಸ್ಟಿಯಾಗಿತ್ತು. ಮತ್ತು ಚಿಕ್ಕಮ್ಮ ಮಾಡುವಂಥ ಫುಡ್ ಇಲ್ಲಾದರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಅವ್ರು ಮಾಡುವಂತಹ ರೆಸಿಪೀಸ್ ಎಲ್ಲ, ಫುಡ್ಡೆಲ್ಲ ಒಂದು ಓಲ್ಡ್ ಸ್ಟೈಲಲ್ಲಿರುತ್ತೆ, ಓಲ್ಡ್ ಟ್ರೆಡಿಷನಲ್ ಫುಡ್ ಅಂತಲೇ ಹೇಳ್ಬೋದು. ಹಾಗೆ ನಾನು ಊಟ ಮಾಡ್ತಾ ಇದ್ದೇನೆ, ತುಂಬ ಚೆನ್ನಾಗಿತ್ತು. ಮತ್ತು ಅಂಜೂರ ಪಲ್ಯ, ಉಪ್ಪಿನಕಾಯಿ, ಮತ್ತು ಚಿಕನ್ ಕರಿ ಇತ್ತು, ಮತ್ತು ಉಪ್ಪಿನಕಾಯಿ ಕೂಡ ಇತ್ತು. ಹಾಗೆ ನಾನೆಲ್ಲ ಊಟ ಎಲ್ಲ ಮಾಡಿದೆ. ನಂತರ ನಾನು ಮನೆಗೆ ಹೋಗಲಿಕ್ಕೆ ರೆಡಿ ಆದೆ. ಇಲ್ಲಿ ನೋಡಿ, ಅಷ್ಟೊತ್ತಿಗೆ ಈ ಹೂವು ನಾನು ನೋಡಿದೆ. ನಾವು ಸಣ್ಣವರಿರುವಾಗ ತಲೆಗೆಲ್ಲ ಹಾಕ್ಕೊಳ್ತಾ ಇದ್ವಿ. ಇವಾಗ ಅಷ್ಟೇನು ಎಲ್ಲರ ಮನೇಲಿ ಕೂಡ ಇಲ್ಲ ಈ ಹೂವು. ಇದಕ್ಕೆ ಸುರುಳಿ ಅಂತ ನಾವು ಹೇಳ್ತೇವೆ. ನಾವು ಹೋಗ್ತಾ ಇರುವಾಗ, ಶಾಲೆಗೆಲ್ಲ ಹೋಗ್ತಾ ಇರುವಾಗ ಫ್ರೆಂಡ್ಸ್ ಎಲ್ಲ ಹಾಕ್ಕೊಂಡು ಬರ್ತಿದ್ರು. ತಲೆಗೆ ಎರಡು ಜಡ ಕಟ್ಟಿ ಅದರಲ್ಲಿ ಎರಡು ಸೈಡ್ ಕೂಡ ಈ ಹೂವು ಹಿಡ್ಕೊಂಡು ಬರ್ತಾಯಿದ್ರು. ತುಂಬ ಫ್ಲೇವರ್ ಅಂದರೆ ತುಂಬ ಚೆನ್ನಾಗಿರುತ್ತೆ, ನೋಡ್ಲಿಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹೂ ಇರುತ್ತೆ. ಇಲ್ಲಂತ ಹೇಳಿದ್ರೆ ಮೊಗ್ಗು ಕೂಡ ಇರುತ್ತೆ. ನೋಡಿ, ಈ ಥರ ನಾನು ತೋರಿಸಿದೆಲ್ಲ ಹಾಗೆ ನೋಡ್ಲಿಕ್ಕೆ ಕೂಡ ತುಂಬ ಕ್ಯೂಟಾಗಿದೆ. ಹಾಗೆ ನಾನೇನು ಹೂ ಕೊಯ್ಲಿಲ್ಲ, ಹೂ ಕೊಯ್ಲಿಲ್ಲ. ನಾನು ಚಿಕ್ಕಮ್ಮನ ಹತ್ರ ಹೇಳಿದೆ, ನನಗೆ ಕೊಯ್ದು ಕೊಡಿ ಅಂತ ಹೇಳಿ. ಅಂತ ಹೇಳಿದ್ರೆ ಮೆನ್ಸಸ್ ಆದವರು ಜಾಸ್ತಿಯಾಗಿ ಹೂವೆಲ್ಲ ಮುಟ್ಲಿಕ್ಕೆ ಹೋಗೋದಿಲ್ಲ, ಅಂದರೆ ಕೊಯ್ಲಿಕ್ಕೆ ಹೋಗೋದಿಲ್ಲ. ಒಂದು ಶಾಸ್ತ್ರ ಅಂತ ನಂಗೆ ಗೊತ್ತಿಲ್ಲ, ಶಾಸ್ತ್ರ ಅಂತ ಹೇಳ್ತಾರೆ ಕೊಯ್ಬಾರ್ದು ಅಂತ ಹೇಳಿ. ಹಾಗೆ ನಾನು ಚಿಕ್ಕಮ್ಮನ ಹತ್ರ ಹೇಳಿದೆ ಕೊಯ್ದು ಕೊಡಿ ಅಂತ ಹೇಳಿ. ಹಾಗೆ ಅವರು ಪಾಪ ಕೊಯ್ದು ಕೊಟ್ಟರು. ನೋಡಿ, ತುಂಬ ಕ್ಯೂಟಾಗಿದೆಯಲ್ಲ, ನಂಗೆ ತುಂಬ ಇಷ್ಟ ಆಗೋದು ನೋಡಲಿಕ್ಕೆ. ಹಾಗೆ ಹೂ ಕೊಯ್ದುಕೊಂಡು ಮತ್ತು ನಾನು ಮತ್ತು ನನ್ನ ಮಗಳು ಮನೆ ಕಡೆ ನಡ್ಕೊಂಡು ಹೋಗಲಿಕ್ಕೆ ರೆಡಿ ಆದ್ವಿ. ಮನೆ ಹತ್ತಿರ ಆದ್ದರಿಂದ ಬರುವಾಗ ಅಜ್ಜಿಗೆ ನಡ್ಕೊಂಡು ಬರ್ಲಿಕ್ಕೆ ಕಷ್ಟ ಆಗೋದು. ಹಾಗೆ ನಾವು ಆಟೋದಲ್ಲಿ ಬಂದಿರೋದು. ಇವಾಗ ನಾನು ನಡ್ಕೊಂಡು ಹೋಗ್ತಾ ಇದ್ದೆ, ನಾನು ಮತ್ತು ನನ್ನ ಮಗಳು. ನಾವು ಸಣ್ಣವರಿರುವಾಗ ಡೈಲಿ ಒಂದು 10 ಸರ್ತಿ ಆದರೂ ಈ ರೋಡಲ್ಲಿ ನಡ್ಕೊಂಡು ಹೋಗಿ ಬರ್ತಾಯಿದ್ವಿ. ಆವಾಗವಾಗ ಒಮ್ಮೊಮ್ಮೆ ಇವಾಗ ನಡ್ಕೊಂಡು ಹೋಗಿ ಬರ್ತೀವಿ ಯಾವತ್ತಾದ್ರೂ ಒಮ್ಮೆ. ನೋಡಿ, ನಮ್ಮ ಕಡೆ ಜೋರು ಮಳೆ ಆಯ್ತಾ, ಗಾಳಿ ಮಳೆ ಎಲ್ಲ ಕಡೆ ತುಂಬ ಸೈಡ್ ಮಳೆಯಿಂದಾಗಿ, ಗಾಳಿ ಮಳೆಯಿಂದಾಗಿ ಮರ, ಲೈಟ್ ಎಲ್ಲ ಹೋಗಿ, ನೀರು, ಲೈಟ್ ಏನಿಲ್ಲ, ಕರೆಂಟ್ ಏನಿಲ್ಲ ಇವಾಗ. ಇಷ್ಟು ಇವತ್ತಿನ Vlog. ಬಾಯ್.